ಅವ್ರ ಮಾತು ಹೆಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ತಾರ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ
ಅದು ಹೌದು ಹೌದು, ಎಲ್ಲರಲ್ಲಿ ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಿಲ್ಲ?
ಹೌದು.
ಅದಕ್ಕ ಇಲ್ಲಿ ಯಾವ ನಮ್ಮ ಲಕ್ಷ್ಮೀದೇವಿ ಜಾತ್ರೆ ನಿಮಿತ್ತವಾಗಿ,
ಹಾ, ನಮ್ಮ ಊರ ಜಾತ್ರೆ ನಿಮಿತ್ತವಾಗಿ ಹೌದ್
ಹೌದಿಲ್ಲ, ಎರಡು ಕಲಾ ಸಂಘಗಳನ್ನು ಕೊಡ್ಸ್ಯಾರ.
ಕೂಡ್ಸ್ಯಾರಲ್ಲ.
ಹೌದಿಲ್ಲ?
ಹೌದು.
ಕಲಾ ಸಂಘಗಳು ಯಾವ್ಯಾವ ಅಂತಕ್ಕಂಥದ ಇಬ್ಬರು ಗುರುಗಳಾದಂತವ್ರು ಹೇಳಿ ಹೋಗ್ಯಾರ.
ಆ ಯಾವ ತಾಲೂಕು ಹೇಳಿಲ್ಲ,
ಆ, ಮತ್ತ ಅದನ್ನ ಅದನ್ನ ಹೇಳಿ ಟೈಮ್ ಪಾಸ್ ಮಾಡುವಂತ,
ಯಾವಾಗಿರ್ಬಾರ್ದು.
ಹೌದಿಲ್ಲ, ಯಾವಾರ್ಕ ಹಾದಿನಿ ಅದಕ್ಕ
ಹೌದು. ಹಾ, ಗಜಿಗೆ ಅವ್ರು ಹಂಗ ಬಂದಾರ, ನಾವು ಹೋಗಬೇಕಲ್ಲ. ಹೆಣ್ಮಕ್ಳು ಹೆಣ್ಮಕ್ಳು ಗಂಡ್ಮಕ್ಳಿಗೆ ಕಡಿಮೆ ಅದಾರು.
ಹೌದಿಲ್ಲ, ಸರ್ಜೋಡಿ ಕಲಾವಂತರ ಬಾಳ್ ಚಂದ ಹಾಡಿ ಬಾಳ್ ಚಂದ ಮಾತಾಡಿ, ಹೌದಿಲ್ಲ, ಒಟ್ಟ ಇವತ್ತಿನ ದಿವಸ ಬಾಳ ಗದ್ಲಕ್ ಬಿದ್ದಾರ ಅವ್ರು.
ಹಾ ಹೌದ, ಗದ್ದಲಕ್ಕೆ ಬೀಳ್ಬಾರ್ದು.
ಹೌದಿಲ್ಲ?
ಹಾ,
ಒಟ್ಟ ಹೆಂಗಪ್ಪ ಅಂತ ಕೇಳಿದ್ರ, ಆ ಇವತ್ತಿನ ದಿವಸ ಸರ್ಜೋಡಿ ಹಾಡುವಂತ ಕಲಾವಂತರಿಗೆ, ಹೌದಿಲ್ಲ, ಕರ್ರಗ ಅಂದಿಲ್ಲ, ಕೆಂಪ ಅಂದಿಲ್ಲ, ಎತ್ತರದಿ ಅಂದಿಲ್ಲ, ಗಿಡ್ಡದಿ ಅಂದಿಲ್ಲ, ನಿಮ್ಮ ಹೊಸಾಬರಿನೂ ನಾವು ಮಾಡಿಲ್ಲ.
ಹೆಂಗ? ಹಾ ಹೌದು, ಹಾ ಹೌದು. ನೀವು ಹೆಂಗಾರ ಬರುವಾರ ಸುಮ್ಮನೆ ಬರ್ಕ ಇರುವಾರ ಯಾಕೆ ನೀವು?
ಹೌದಿಲ್ಲ?
ನೀವು ಸುಮ್ಮನೆ ಬಿಡ್ಕೊಂಡ್ ಬಂದ್ರಿ, ಜಳಕ ಮಾಡಿ ಬಂದ್ರಿ, ನೀವು ಜಳಕ ಮಾಡಿಲ್ಲ ಏನೋ ಹಂಗಿಲ್ಲ ನಾವು.
ಹೌದಿಲ್ಲ?
ಹಾ, ಅವ್ರೇನ್
ಅದಕ್ಕ ಆ ಒಟ್ಟ ಇವತ್ತು ಮಾತು ಮಾತಾಡಿದ್ರೆ ಹೆಂಗ ಆಗ್ಬೇಕಪ್ಪ ಅಂತಂದ್ರ, ಆ ಮಾತ ಮಾಣಿಕ್ಯ ಆಗಿರ್ಬೇಕು.
ಹೆಂಗ? ಹಾ, ಮಾತು ಗಾತಾಗಿರ್ಬಾರ್ದು.
ಹೌದಿಲ್ಲ? ಆ ಮಾತ ಮಾತಾಡಿದ್ರ ಘಾತ ಆಗಿರಬಾರ್ದ.
ಹೌದು, ಮಾತ ಹಿಡ್ತದಾಗಿರ್ಬೇಕ.
ಹೌದಿಲ್ಲ? ಹೌದಿಲ್ಲ?
ಹೌದು, ಹೆಂಗ?
ಮಾತಿನೊಳಗ ರೀತಿ ಇರ್ಬೇಕು, ಮಾತಿನೊಳಗ ರೀತಿ ಇರ್ಬೇಕು, ಮಾತಿನೊಳಗ ನೀತಿ ಇರ್ಬೇಕು.
ಹೆಂಗ ಸಣ್ಣ ಸಣಕ್ಕ ಬರಬರ್ಲಿ ಅವ
ಹೌದಿಲ್ಲ? ದೇವ್ರ ಮಾತಾಡಕ ಮಾತ ಬಾಯಿ ಕೊಟ್ಟಾನಂತಂದ್ರ ಸಿಕ್ಕಂಗ ಮಾತಾಡುವಂತ ಯಾವಾರ ನಮ್ಮ ಕಡೆ ಇಲ್ಲ.
ಸಿಕ್ಕಂಗ ಮಾತಾಡಂಗಿಲ್ಲ. ಹೆಂಗ ಎಲ್ಲರೂ ನಾಲಿ ನೆರಡುತ್ತಿದ್ದ ಹೆಂಗ ಹೆಂಗಾಗತಿ
ಆ ಎಲ್ಲ ಇಲ್ಲದ ನಾಲಿಗೆ ಎಡಿತೈತಪ್ಪ ಅಂತಂದ್ರ ಆ ನಮ್ಮ ಹತೋಟ್ಯಾಗ ಮೊದಲು ನಾವ್ ಇರ್ಬೇಕ.
ಹಿಡ್ದು ಕಟ್ಟಿ ಹಾಕ್ರ ಜಗ್ ಹಿಡ್ದು. ಹೌದು ಹೌದು.
ಹೌದಿಲ್ಲ?
ಹಾ,
ಇವತ್ತಿನ ದಿವಸ ನಾವ್ ಹೆಂಗಪ್ಪ ಅಂತ ಕೇಳಿದ್ರ, ಆ ಪತಿವರ್ತ ಧರ್ಮಕ್ಕ ಪ್ರತಿವರ್ತ ಹೆಣ್ಣು ಮಕ್ಕಳು ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಒಟ್ಟ ಇವತ್ತಿನ ದಿವಸ ಆ ಅವ್ರ ಬಾಯಿಲಿ ಅವ್ರು ಹೇಳ್ಯಾರ.
ಹೆಂಗ ಹೆಂಗ? ಹಾ, ಏನಂತ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಒಟ್ಟ ಇವತ್ತಿನ ದಿವಸ ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕು,
ಏನಂತ? ಗಂಡಿನಿಂದ ಗಂಡ ಹುಟ್ಟಬೇಕು,
ಸೀರೆ ಟಚ್ ದೋತ್ರಕ್ಕಾಗಬಾರ್ದು.
ದೋತ್ರ ಟಚ್ ಸೀರಿಗೆ ಆಗಬಾರ್ದು, ಮಕ್ಕಳು ಹುಟ್ಟುದು ಬರಬಾರ್ದು ಅಂತ ನಮ್ಮ ಅವ್ವ ಕೈಯಾಗ ಮಕ್ಕಳ ಕೊಡ್ತಾರ ಕುರ್ಸಗಳು.
ಹೌದಿಲ್ಲ?
ಅಲ್ಲ, ನೀವು
ಆ ಇರ್ಲಿ ಶಿವಪ್ಪನ, ಇರ್ಲಿ. ಅವ್ವ ಹೆಂಗಪ್ಪ ಅಂತ ಕೇಳಿದ್ರ,
ಸವಾಕ್ ನೀವು ಒಂದಿಟ್ಟ ಮೈಕ್ ಬಿಡ್ಬೇಕಾಗಿತ್ತು, ಮೋದಿಗೆ ಹೇಳ್ತೀನಿ ನೀವು.
ಇರ್ಲಿ. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಒಟ್ಟ ಇವತ್ತಿನ ದಿವಸ ಯಾರ ಹಚ್ಚ ಕಡೆ ನಮ್ಮ ಕಲಾವಂತರಾಗಿರ್ತಕ್ಕಂಥವ್ರು ಗಂಡ ಹಾಡಕ್ ಬಂದಾರ.
ಹೆಂಗ ಮಗಲ್ಲ?
ಇವತ್ತು ಗಂಡ ಹಾಡಕ್ ಬಂದಾರ ಅಂದ್ರೆ ಏನ ಅವ್ರ ಪರಮಾತ್ಮನ ಪಾತ್ರ ಮಾಡಾಕತ್ತಾರ.
ಹಾ ಹೌದು,
ಹೌದಿಲ್ಲ? ಈಚ ಕಡೆ ನಾವು ಬರಿಗೆ ಕಲಾವಂತರ ಹೆಣ್ಣು ಹಾಡಕ್ ಬಂದೀವಪ್ಪ ಅಂತಂದ್ರ
ಪಾರ್ವತಿ ಪಾತ್ರ ಮಾಡಕತ್ತೀವಿ.
ಪಾರ್ವತಿ ಪಾತ್ರ ಮಾಡಾಕತ್ತು.
ಹೌದು, ಆಯ್ತ.
ಹೌದಿಲ್ಲ? ಒಂದ್ ಮಾತು ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಒಟ್ಟ ಇವತ್ತಿನ ದಿವಸ ಹೆಣ್ಣು ಮಕ್ಕಳು ಹೆಂಗಪ್ಪ ಅಂತ ಕೇಳಿದ್ರ, ಒಟ್ಟ ನಮ್ಮದೇನೋ ಗಂಡು ಮಕ್ಕಳನ್ನ ಕೆಣಕುವಂತ ಅವಶ್ಯಕತೆ ನಮಗಿಲ್ಲ.
ಹಾ, ಹೆಂಗ? ಹೌದು ಹೌದು,
ಹೌದಿಲ್ಲ? ಅವ್ರ ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರೆ, ಹೆಂಗ ಕುಣದಾಡ್ತಾರ ನೋಡು.
ಹಾ ಹಾ ಹೌದು.
ಹೌದಿಲ್ಲ? ಆ ಒಟ್ಟ ಇವತ್ತಿನ ದಿವಸ ಜಗತ್ತಿನೊಳಗ ಹೆಣ್ಣು ಮಕ್ಕಳಂದ್ರ ಶ್ರೇಷ್ಠ ಅಂತೇಳಿ ನಾವ್ ಹೇಳಕ್ ಬಂದದಾಗ್ಯದ ಶಿವಪ್ಪನ.
ಏನ ಹೆಚ್ಚ ಹೇಳಕ್ ನಾವ್ ಬಂದೇವಿ.
ಹೆಚ್ಚತ್ತ ನಾವು ಬಡ್ದಾಡ್ತೀವಿ, ಇಲ್ಲ ಗಂಡ ಮಕ್ಳು ಹೆಚ್ಚತ್ತ ಅವ್ರು ಬಡ್ದಾಡ್ತಾರ.
ಹೌದು, ಅವ್ರು ಬಂದ್ರ ಗಂಡಸರು.
ಒಟ್ಟ ಇವತ್ತಿನ ದಿವಸ ವಿಷಯಕ್ಕೆ ವಿಷಯ ಜಗಳ ಆಗಿರ್ಬೇಕು, ಹೌದಿಲ್ಲ?
ಹೌದು, ಹಾ, ಮತ್ತೇನ್ ಆಗ್ಬೇಕ್ ಮಾಡ್ತಾರೆ ಇವ್ರ?
ಹಾಡಿಗೆ ಹಾಡು ಜಗಳ ಆಗಿರ್ಬೇಕು. ಒಟ್ಟ ಮಾತಿನ ಒಳಗ ಏನಾರ ಫಾಲ್ತು ಮಾತಾಡಿದ್ರ, ಹೌದಿಲ್ಲ?
ಎತ್ತರ ಅಡ್ನಾಡ ಮಾತಾಡ್ರಿ ನೀವು.
ಒಂದ್ ಮಾತು ಹೇಳಿದ್ರ ಅವ್ರು, ದೈವ ಕೇಳಿಸ್ಕೊಂಡವ್ರು ಶಿವಪ್ಪನ, ನೀನು ಕೇಳಿಸ್ಕೊಂಡಿ.
ಏನಂತ? ಹಾ, ಹೆಂಗ?
ಹೆಂಗಪ್ಪ ಅಂತ ಕೇಳಿದ್ರ, ಆ ಜಗತ್ತಿನ ಒಳಗೆ ಇವತ್ತಿನ ದಿವಸ, ಹೌದಿಲ್ಲ, ಆ ಏನ ಗಂಡಿಲ್ಲದ ಹೆಣ್ಣು ಮಗಳು ಯಾವಕ್ಕೆ ಮಕ್ಕಳ ಹಡಿತಾಳ ನೋಡು, ಹೌದಿಲ್ಲ, ಆಕಿಗೆ ಪತಿವರ್ತ ಹೆಣ್ಣು ಮಕ್ಕಳು ಅನ್ನೋದಿಲ್ಲ ಅಂತ ಹೇಳಿದ್ರ ಅವ್ರು, ಹೌದಿಲ್ಲ?
ಹಾ, ಹೌದು, ಹಾ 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 ಹಾ, ಹೇಳ್ಯಾರಲ್ಲ.
ಇವತ್ತಿನ ದಿವಸ ಅವ್ರು ಹೇಳುವಂತ ಮಾತು ಹೆಂಗಪ್ಪ ಅಂತ ಕೇಳಿದ್ರ ಏನತ್ತ,
ಮ್ಯಾಗಿನವ್ರ ಒಂದ್ ಮಾತಂದಾರ, ಗಂಡ ಇಲ್ಲ ಹೆಣ್ಮಗಳ ಮಕ್ಕಳ ಹಾಡ್ದ್ರ ಆಕಿಗೆ ಏನ್ ಅರ್ಥ? ತಳಗಿನವ್ರ ಕೇಳ್ತ, ತಳಗಿನವ್ ಕುರ್ಸಲಿ ಹತ್ತಾನು, ನಾ ಏನ್ ಅನ್ನಲ್ಲಪ್ಪ, ನನ್ನ ಬಾಯಿಲೆ ತಾವ್ ಹೇಳ್ತಾನ.
ಇವ್ರೇನ ಒಟ್ಟ ಹೇಳೇನ ಇವ್ರ ಹಾಡಿಕೆ ಆಡಕ್ ಬಂದಿಲ್ಲ ಇವ್ರ, ಒಟ್ಟ ಇವ್ರದೇನ ಮಾತಿನ ಜಗಳ ಆಡಕ್ ಬಂದಾರ ಕಾಣಿಸ್ತೈತಿ ಇವ್ರ.
ಆ ನಿಮ್ಮ ನಾಚಿಕೆ ಬರ್ಬೇಕು ನಿಮ್ಮ ಜನ್ಮಕ್ಕ.
ಅವ್ರ ನಾಚಿಕೆ ಅನ್ನೋದು ಅಚ್ಚ ಕಡೆ ಇಟ್ಟು ಬಂದಾರ ಬಿಡ ಅವ್ರ, ಅದ್ನೇನ್ ಮಾತಾಡೋದು ಬೇಡ,
ಅವೆಲ್ಲ ಹೇಗೆ ಅವ್ರ ಹೆಂಗಸರಂತ ಪ್ಯಾಂಟ್ ಹಾಕೊಂಡ್.
ಇರ್ಲಿ. ಶಿವಪ್ಪಣ್ಣ, ಇವತ್ತಿನ ದಿವಸ ಗಂಡಸರು ನಾಚಿಕೆ ಬಿಟ್ಟು ಮಾತಾಡಕತ್ತಾರ ಅಂದ್ರೆ ನಾಚಿಗೆ ಅಂತಕ್ಕಂಥದ್ದು ಊರಿಂದ ಆಚೆಗಿಟ್ಟು ಬಂದಾರ ತಿಳ್ಕೋದವ್ರು, ಹೌದಿಲ್ಲ?
ಹೌದ, ಗಂಡಸರು ತೆಗ್ದ ಹಂಗೈತಿ. ಹೌದ,
ಅದಕ್ಕೆ ಒಟ್ಟ ನಾವ್ ಏನು ಮಾತಾಡಂಗಿಲ್ಲ, ಫಾಲ್ತು ಅಂತ ಏನು ಮಾತಾಡಂಗಿಲ್ಲ.
ಹಾ, ಏನು ಮಾತಾಡೋದು ಬರ್ರಿ
ಗಂಡ ಹೆಂಡರ ಜಗಳ ಹೆಂಗಪ್ಪ ಅಂತ ಕೇಳಿದ್ರ ಗಂಧ ತಿಳಿದಂಗ ಆಗಿರ್ಬೇಕ.
ಹೆಂಗ? ಹೌದ,
ಗಂಡ ಹೆಂಡರ ಜಗಳ ಗಂಧ ತಿಳಿದಂಗ ಆಗಿರ್ಬೇಕು.
ಹಾ,
ಹೆಣ್ಣ ಗಂಡ ಹಾಡಿಕೆ ಹೆಂಗಪ್ಪ ಅಂತ ಕೇಳಿದ್ರ ಒಟ್ಟ ಏನೋ ವಿಷಯಕ್ಕೆ ವಿಷಯ ಬಡದಾಡ್ಬೇಕು, ಹಾಡಿಗೆ ಹಾಡು ಬದಾಡ ಬಡದಾಡ್ಬೇಕು.
ಹೆಂಗ? ಎಲ್ಲಿ ತಕ ಇದಲ್ಲ
ಎಲ್ಲಿ ತಕ ಸಂಜೆ ಐದು ಗಂಟೆ ತನ, ಹೌದಿಲ್ಲ?
ಹೊತ್ತು ಮನ್ಕೋತಾರ. ಹೌದ,
ಅದಕ್ಕೆ ಇನ್ನೊಂದು ಮಾತು ಮಾತಾಡಿ ಶಿವಪ್ಪಣ್ಣ, ಒಟ್ಟ ಏನ ಜನಪದ ಹಾಡೋದೇನ ಜನರ ಮನರಂಜನೆಗೋಸ್ಕರ ಜನಪದ ಹಾಡೋದೈತಿ, ಹೌದಿಲ್ಲ?
ಏನತ್ತ? ಹೌದಾ? ಹಾ,
ಇವತ್ತಿನ ದಿವಸ ಒಂದು ಮಾತು ಹೇಳಿದ್ರ ಅವರು, ಹೌದಿಲ್ಲ?
ಏನತ್ತ?
ಆಚಿ ಕಡೆ ಕಲಾವಂತರ ಹೆಣ್ಣು ಆಡಕ್ ಬಂದಿವ ಹೆಣ್ಣು ಮಕ್ಕಳನ್ನ ಹೆಂಗ ಹೆಂಗಾಯಿಸಿ ಮಾತಾಡ್ತಾರ ನೋಡು, ಮುಂದವ್ರ ಪೆಟ್ಟು ತಿಂತಾರ ಅಂತಕ್ಕಂಥದ್ದು ಮರ್ತಾರ ಕಾಣಿಸ್ತೈತಿ ಅವ್ರ, ಹೌದಿಲ್ಲ?
ಏನತ್ತ? ಹಾ, ಏ ಹೌದು,
ಹೆಣ್ಣಿಗೆ ನಿಂದೆ ಹಿಡ್ದ ನಾವ್ ಯಾವ ಮುಂದೆ ಹೋಗಿಲ್ಲ ಮತ್ತ, ಹೌದಿಲ್ಲ?
ಎಲ್ಲೆಲ್ಲಿ ಹೋಗಿಲ್ಲ ಯಾರು? ಹೌದು, ಹೆಣ್ಮಕ್ಳು.
ಇರ್ಲಿ ಶಿವಪ್ಪನ, ಇವತ್ತಿನ ದಿವಸ ಏನ್ ಹೆಂಗ ಮನ್ಯಾಗ ಈಗ ನಮ್ಮ ಅವ್ವಗಳು ನಮ್ಮ ಅಪ್ಪಗಳು ಏನ್ ಹಿಂಸೆ ಕೊಡ್ತಾರ ನೋಡು, ಅಂತದೆಲ್ಲ ತಡ್ಕೊಂಡ್ ಏನ್ ಸಂಸಾರ ಮಾಡ್ತಾಳ ಆ ಹೆಣ್ಣು ಮಗಳಿಗೆ ಜಗತ್ತಿನ ಕಣ್ಣು ಅಂದಾರ, ಹೌದಿಲ್ಲ?
ಹಾ, ಹೌದಾ? ಹಾ, ಅಂದಾರಲ್ಲ. ಹೌದು,
ಅದಕ್ಕೆ ಇವತ್ತಿನ ದಿವಸ ಇಲ್ಲಿ ನಾವು ಮಂಟ್ರು ಗ್ರಾಮದಾಗ ನಾವ್ ಹೆಂಗಪ್ಪ ಅಂತ ಕೇಳಿದ್ರ, ಆಚೆ ಕಡೆ ಸರ್ಜೋಡಿ ಹುಡುಗಿ ಏನ್ ಮಾತಾಡ್ತಾನೆ, ಏನ್ ಹಾಡ್ತಾನ, ಏನ್ ಹುಡುಗಿ ಹಿಂಗಾಸಿ ಮಾತಾಡ್ತಾನ ನೋಡು, ಒಟ್ಟ ತಾಳ್ಕೊಂಡ್ ಹೋಗುವಂತ ಕರ್ತವ್ಯ ನಂದೈತಿ.
ಹೆಂಗ? ಹಾ, ಹೌದಾ? ಆಯ್ತ್ಲ?
ಏನ ಗಂಡನ ಮನೆಯನ್ನ ತಾಳಿ ನಡಿ ಅಂತ ಹೇಳಿ ತಾಳಿ ಕಟ್ಟ್ಯಾರ, ಅದಕ್ಕ ತಾಳ್ಕೊಂಡ್ ನಡಿ ಅಂತ ಹೆಣ್ಣು ಮಕ್ಕಳಿಗೆ ತಾಳಿ ಕಟ್ಟಿರ್ತಾರ, ಹೌದಿಲ್ಲ?
ಎದಕ್ಕ? ಹೌದು, ಹಾ,
ಪರಪುರುಷರನ್ನ ಗಂಡನ ಬಿಟ್ಟ ಪರಪುರುಷರ್ ನೋಡ್ಬೇಡ ಅಂತ ಕಾಲ ಕಾಲುಂಗುರ ಹಾಕಿರ್ತಾರ, ಹೌದಿಲ್ಲ?
ಹಾಕ್ಯಾರಲ್ಲ. ಹೌದು,
ನಿನ್ನ ಕೈಯ ಬಳಿ ಹಾಬ್ಲತ್ತೆ ಕೈಯ ಹೆಸರು ಬಳಿ ತೊಡಸಿರ್ತಾರ.
ಡಜನ್ ಗಟ್ಲೆ ಮೊಣಕೈ ಮಟ್ಟ.
ಅದಕ್ಕ ನನ್ನ ಹೆಣ್ಣಿಗೆ ತಾಳ್ಮೆ ಅಂತಕ್ಕಂಥದ್ದು ಮುಖ್ಯ ಐತಿ, ಹೌದಿಲ್ಲ?
ಹಾ, ಆಯ್ತ್ಲ? ಹೌದು,
ಇವತ್ತಿನ ದಿವಸ ಇನ್ನೊಂದು ಮಾತು ಮಾತಾಡಿದ್ರ, ಫಾಲ್ತು ಮಾತು ಮಾತಾಡಿದ್ರ ಅವರು.
ಏನತ್ತ? ಏನತ್ತ?
ಒಟ್ಟ ಇವತ್ತಿನ ದಿವಸ ಮುಂದಿನ ಸಂಧಿಗೆ ಬಂದು ಹುಡುಗಿ ದಂತಾಗೆ ಜನಪದ ಹಾಡಿದ್ಲ ಅಂದ್ರ, ಏನ ಕುಬೇನ ಇತ್ತಂದ್ರ, ಏ ಒಟ್ಟ ಮಾತಾಡೋರು ಸುಮೇರ, ಹೌದಿಲ್ಲ?
ಹಾ, ನಿಮ್ಮ ಓ ಸ್ವಾಮಿಯರ ಕುರ್ಸಲೆ. ಹೌದು.
ಇವತ್ತಿನ ದಿವಸ ಬರಿಗೆ ಹುಡುಗಿ ಕುಬೆ ಅಂತಕ್ಕಂಥದ್ದು ಏನಾರ ಇತ್ತಂದ್ರೆ ಒಟ್ಟ ಮುಂದಿನ ಸಂಧಿಗೆ ಬಂದ ಜಾನಪದ ಹಾಡು, ಹೌದಿಲ್ಲ?
ಹಾ ಹಾಡೆ. ಹಾ
ಇಲ್ಲ ಅಂದ್ರೆ ತುರ್ಬ ಹಿಡದ ತೆಳ ಹೋಗಿತ್ತನ ಅಂತಕ್ಕಂಥ ಮಾತು ಹೇಳಿದ್ರು ಅವ್ರು.
ಅವನ್ ತಳಗಿನ ತಲೆಯಾಗ ನೀರ್ ಸುರುತ್ತ ಆತವ್.
ತಲೆಯಾಗ ನೀರ್ ಸುರಿದು ತುರ್ಬ ಹಿಡದ ತೆಳಗ್ ಹೋಗಿದು ಹೊತ್ತು ಮುಳುಗ ಐದು ಗಂಟೆ ತನಕ ನಿಮ್ಮ ನಾವ್ ಹೋಗಿದ್ದೀವೋ ಒಟ್ಟ ದೇವ ಕೂತ್ ನೋಡುವಂತ ಕರ್ತವ್ಯ ಐತಿ ನಮ್ಮದೇನೈತಿ.
ಹಾ ಹಾ ನಮ್ಮ ನೀವು ಇತ್ತು. ಹೌದಾ? ಹಾ ಹಾ
ಒಟ್ಟ ಗಂಡಿಗೆ ಏನೋ ಫಲ್ತು ಮಾತಾಡುವಂತ ಯಾವರಿಲ್ಲ, ಬಾಯೇನೋ ಮಾತಾಡಿದ ಕೊಜ್ಜಿ ಆಗುವಂತ ಮಾತಿಲ್ಲ,
ಒಟ್ಟ ಹೊತ್ತ ಮನೆ ಒಳಗಾಗಿ ಒಂದು ಹೆಂಗಸರು ಪ್ಯಾಂಟ್ ಅವ್ನು ಕಳ್ಸ್ಕೊಂಡ್ಬಿಡ್ತ ನೋಡ್ ನಾ.
ಹೌದಿಲ್ಲ? ಅದಕ್ಕೆ ಶಿವಪ್ಪನ ಇವತ್ತಿನ ದಿವಸ ಅವ್ರನ್ನ ನಮಗ್ ಮಾತು ಕೇಳ್ಯಾರಲ್ಲ, ಅವ್ರಿಗೊಂದು ಮಾತು ನಾವ್ ಏನ್ ಕೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಆಚೆ ಕಡೆ ನಮ್ಮ ಗಂಡ ಅನಸ್ಕೊಂಡಿರ್ತಕ್ಕಂಥವ, ಹೌದಿಲ್ಲ?
ನಮ್ಮವ್ರು. ಹಾ ಏನ? ಹೌದು ಹೌದು
ಒಟ್ಟ ಬರಗಿ ಲಕ್ಷ್ಮಿ ಅಂತ ನಾವ್ ಯಾರೋ ಗಂಡ ಹಾಡಾರು ಇದ್ರೆ ಹೆಸರುಕೊಂಡು ಒಟ್ಟ ಒಟ್ಟ ಮಾತಾಡಂಗಿಲ್ಲ ನಾವು, ಹೌದಿಲ್ಲ?
ಹೌದು. ಹಾ ತನ್ನಲ್ಲ
ಗಂಡ ಅಂತ ಬಂದಾನಿಲ್ಲ, ಗಂಡಗೆ ಹೆಂಗ ಮಾನವೀಯತೆ ಕೊಡ್ಬೇಕು, ಹೌದಿಲ್ಲ?
ಹೆಂಗ? ಹೌದು
ಗಂಡನ ಹೆಂಗ ನಾವ, ಹೌದಿಲ್ಲ, ಮಗ್ಗಲಿಗೆ ಇಟ್ಕೊಂಡು ಸಂಸಾರ ಮಾಡ್ಬೇಕಂತಕ್ಕಂಥ ಒಂದ್ ಹೆಣ್ಣಿಗೆ ಗೊತ್ತಿರ್ತೈತಿ, ಹೌದಿಲ್ಲ?
ಹೌದು. ಆಯ್ತಲ್ಲ? ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಒಟ್ಟ ಇವತ್ತಿನ ದಿವಸ ಅವ್ರ ಅಪ್ಪ ಇದ್ದಂತವ, ಹೌದಿಲ್ಲ, ಆ ಸೃಷ್ಟಿ ಲಯ ತಿಥಿಗಳು ಮಾಡ್ಯಾನತ್ತ, ಹೊಳ್ಳೆನ ಜಾನಪದ ಹಾಡ್ಯಾನತ್ತ, ಹೌದಿಲ್ಲ?
ಹೆಂಗ? ಹಾ ಹೌದು ಹೌದು. ಮತ್ ಹೊಳ್ಳಿ ಅವ ಯಾವಾಗ ಜನಪದ ಹಾಡ್ತೀವಪ್ಪ?
ಈಗ ಹೇಳ್ತಾರ ಅವ್ರು ಶನಿವಾರದಾರ ಕಲಾವಂತರು, ಒಟ್ಟ ಅವ್ರಿಗೆ ಏನು ಹೇಳುವಂತ ಮಾತಿಲ್ಲ.
ಹೌದು. ಹಾ.
ಆಚೆ ಕಡೆ ನಮ್ಮ ಗಂಡ ಅನಸ್ಕೊಂಡು ಬಂದಿರ್ತಕ್ಕಂಥವ್ರು ಒಂದು ಮಾತು ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರೆ.
ನಿಮ್ಮ ಮಕ್ಕಳ ಏ ತೊಡಿ ಮೇಲೆ ಹಾಕೋರ.